ನಮಸ್ತೆ.
ಓ.
ಅದು ಅಮ್ಮ ಮಾಡಿದ್ದು, ಅದು ಅಮ್ಮ ಮಾಡಿದ್ದು. ನಾನು ನಾನ್ ಮಾಡಿದ್ದು ಬೆಸ್ಟ್.
ಅಮ್ಮನಿಗೆ ದೋಸೆ ಮಾಡ್ಲಿಕ್ಕೆ ಗೊತ್ತಿಲ್ವಾ? ಅದೇ, ಅಮ್ಮನಿಗೆ ದೋಸೆ ಮಾಡ್ಲಿಕ್ಕೆ ಗೊತ್ತಿಲ್ವಾ?
ದನ ಪುಚ್ಚೆ. ಅದ್ರದ್ದು ಸಿಪ್ಪೆ, ಯಾವ್ದ್ರ ಸಿಪ್ಪೆ ತೆಗೆಯುವುದು? ಒಂದು ಬೈಜ್, ಒಂದು ದೊಡ್ಡ ಮಂಗ, ಒಂದು ಸಣ್ಣ ಮಂಗ ಏನ್ ಇತ್ತು ಉಂಟು. ತೋರಣ ಕಟ್ಟೊಂದು ಇಲ್ಲಿ, ತೋರಣ ಕಟ್ಟು. ಹಾ.
ಪಾತೆರಿಂಜಿ ವಾರ ಮಂತ್ರ ಮಲ್ತೊಂದಿಲ್ಲ ನಂದು ಮನಸ್ಸಿಡೆ ಕಚ್ಚೆ ಬೋಲನ್ಕೆಂಡ ಪಾತೆರಿಂಜಿ ಭಟ್ರು.
ಹಾಯ್, ಇವತ್ತು ಭೂತ.
ಬಾಬಣ್ಣ.
ತಮ್ಮಿಲ ಭೂತ ತಮ್ಮಿಲ.
ಓ ತಮ್ಮಿಲ, ಓ ತಮ್ಮಿಲ.
ಓ ತಂಬಿಲ.
ತಂಬಿಲ ಬನ್ನಿ, ತಮ್ಮಿಲ ಬನ್ನಿ. ಹಾ, ತಂಬಿಲ ಅವ ತಮ್ಮಿಲ ಬನ್ನಿ.
ಅಲ್ಲಿ ಮೈನ್ ದೋಸೆ ಆಯ್ತು.
ನಮಸ್ತೆ.
ಅಷ್ಟೇ ಅವರೇ?
ಅಷ್ಟೇ.
ಅದು ಇರ್ಬೇಕಿತ್ತು.
ಅದು ಇವತ್ತು ಮಾಡ್ತೇನೆ ಅಂತ ಹೇಳಿದಲ್ಲ ಅಲ್ಲಿ.
ಮಾಡ್ಲಿಲ್ಲ.
ನಾಡ್ದು ಬನ್ನಿ, ನಾನೇ ಮಾಡುದು, ನಾನೇ ಮಾಡುದು ಕುಡ್ದ ಸಾಕು.
ಸಾಕು, ಹೋಗ್ಬೋದು.
ಓನರ್ ಅಲ್ಪ ಉಗ್ಗೇಳ್ದು ನೀರಿಗೆ ತೊಲ್ಲಿ ಒಂದು ದೊಡ್ಡಮ್ಮ. ಬನ್ಲಿ. ನಿಮ್ಮದೆಂತವೇ ಇಲ್ಲಿ? ಕೆಲಸ ಮಾಡುದು ಬಿಟ್ಟು ಹೇಳ್ತೇನೆ ನೋಡು, ಅಮ್ಮನ ಹತ್ರ ಹೇಳಿ ಬರ್ತೇನೆ ಈಗ. ಎಂತ ಮೂವಿ ನೋಡುದು? ಅಮ್ಮನ ಹತ್ರ ಹೇಳಿ ಬರ್ತೆ ಈಗ. ಮೊಬೈಲ್ ನೋಡ್ತಿದ್ದಾರಂತ ಹೇಳಿ ಬರ್. ಎಷ್ಟುಂಟು ಇನ್ನು ಬಂದ? ಅದೆಂತವ ಕಾಯಿಲೆ?
ಅದು ಅಮ್ಮ ಮಾಡಿದ್ದು, ಅದು ಅಮ್ಮ ಮಾಡಿದ್ದು. ನಾನು ನಾನ್ ಮಾಡಿದ್ದು ಬೆಸ್ಟ್.
ಅಮ್ಮನಿಗೆ ದೋಸೆ ಮಾಡ್ಲಿಕ್ಕೆ ಗೊತ್ತಿಲ್ವಾ? ಮಾಮಿ ಮಾಡಿದ್ದು ಚಂದಾಗಿದೆ ನೋಡಿ.
ಎಂತದು ಪರ್ಕಟ್ ಪರ್ಕಟ್ ಎಲ್ಲ?
ಅದೇ, ಅಮ್ಮನಿಗೆ ದೋಸೆ ಮಾಡ್ಲಿಕ್ಕೆ ಗೊತ್ತಿಲ್ವಾ?
ದನ, ಎರಡು ದನ ನೋಡ್ತಾ ಇದೆ ಆ ಹಲ್ಲಿನ ಗ್ಯಾಪ್ ಅಲ್ಲಿ.
ಹೌದಾ?
ಮುಖ ಒಂದು ತೆಗಿಬೇಡ ಆಯ್ತು.
ಹ?
ಮುಖ ಒಂದು ತೆಗಿಬೇಡ.
ಮುಖ ಎಂತ, ಆಗ ಇಂದ ಮುಖವೇ ಬರ್ತಾ ಉಂಟು.
ಅಲ್ಲಿ ಕೋಳಿ ಮಾಡುವರು ತೆಗಿ.
ಬಂತು ನೋಡು ಉದೇಶನದ ಮಾಡಿ. ಅದೇ ಅದು ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಕೊಟ್ಟದ್ದು, ಚಾಂಪಿಯನ್ಶಿಪ್ ಅಲ್ಲಿ.
ಕಾವೇರಿ ಜಾವನಾಗ್ಲಿದ್ದೀರತ.
ಇನ್ನೊಬ್ಳು ಸಹ ಬಂದ್ಲು. ಅಲ್ಲಿ ಹೋಗಿ ಹೇಳಿದಕ್ಕೆ ಬಂದ್ಲು. ಅಲ್ಲಿ ಬಂದು ಹೇಳ್ತೇನೆ ನೋಡು ಅಂತ. ಇಲ್ಲದ್ರೆ ಬರುವವರಲ್ಲ ಇಬ್ರು ಸಹ, ಕುತ್ಕೊಂಡು ಮೊಬೈಲ್ ನೋಡು.
ಅಲ್ಲಿ ತೆಂಗಿನಕಾಯಿ ಇದು ಮಾಡ್ಲಿಕ್ಕೆ ಉಂಟು.
ಅದು ಅಕ್ಕನ ಬೀಲಲ್ಲ.
ಬೀಲ ಅಷ್ಟು ದಪ್ಪವ? ಅಷ್ಟು ದಪ್ಪ ಬೀಲ.
ಬೇಳೆಯನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಅದಕ್ಕೆ ಮತ್ತೆ ಸಣ್ಣ ಸುಣ್ಣ ಅಲ್ಲ.
ಸುಣ್ಣ ಅಲ್ಲ, ಸುಣ್ಣ ಸುಣ್ಣ ಬಚ್ಚಿರೆಗೆ.
ಎಣ್ಣೆ, ಸ್ವಲ್ಪ ಮಂಜಲು ಹಾಕಿ ಬೇಯಿಸ್ಲಿಕ್ಕೆ ಇಡಬೇಕು. ಉಪ್ಪು ಮತ್ತೆ ಕರುಕುಂಡಕ್ಕೆ ಹಾಕುವಾಗ ಉಪ್ಪು ಹಾಕುವುದು. ಹೀಗೆ ನೀರನ್ನು ಸೋಸಿ ಹಾಕಬೇಕು. ಮತ್ತೆ ಮತ್ತೆ ಅದರಲ್ಲಿ ಮತ್ತೆ ಕರುಕುಂಡ ಬೇಯಲಿಕ್ಕೆ ಇಡುವಾಗ ಅದಕ್ಕೆ ಹಾಕುದು. ಎಲ್ಲ ಅರ್ಧಂಬರ್ಧ.
ಅರ್ಧ ತುಳು, ಅರ್ಧ ಕನ್ನಡ.
ಆದ್ರೆ ಎಂತ ಪೌ ಹೂ ಕಲಿಸ್ತಿದ್ದಾರೆ.
ಅಂದ್ರೆ?
ಅವಲಕ್ಕಿ.
ಡಬಲ್ ಡ್ಯೂಟಿ ಮಾಮಿನದ್ದು. ಆಚೆ ಆಚೆ ಕಡೆಯಿಂದ ಹೊತ್ತಿಸೋದು, ಈಚೆ ಕಡೆಯಿಂದ ತಿರುಗಿಸಿ ಹಾಕುದು.
ಅದು ನಾನು
ಇದೊಂದು ಅರ್ಜೆಂಟ್ ಇದು. ಮರಿಡುಮ್ಮಿ ಅದ್ರದ್ದು ಸಿಪ್ಪೆ, ಯಾವ್ದ್ರ ಸಿಪ್ಪೆ ತೆಗೆಯುವುದು ಒಂದು ಬೈಜಿ ಮಾರ್ರೆ ಶ್ಯೆ. ಕೋಳಿಗೆ ಸಿಪ್ಪೆ ಉಂಟು, ಚರ್ಮ ಆದ್ರೆ ಉಂಟು, ತುಯ್ಯಿ ಆದ್ರೆ ಉಂಟು. ಸಿಪ್ಪೆ. ಎಂಚಿನ?
ಮಾಮಿ ವಿಡಿಯೋ ತೆಗಿತಿದ್ದಾನೆ.
ತಾದಿ.
ಬರ್ತಾರೆ ಕುಲ್ವರೆ.
ಅಲ್ಲಿ ಉಂಟು.
ಬರ್ತಾರೆ.
ಈಗ ತೋರಿಸಿದ್ಯಲ್ಲ.
ಬಲ್ಲೆ ಬಲ್ಲೆ. ಬಲದೆ ಬೈದೆ.
ಆರ್ ಅತ್ತಿಗೆನೆ ಕಡಬುಡು.
ಆಯ್ ನಮ್ಮನೆ ಬರ್ಪುಜೆ ಇದು ಕಡಪುಡ್ದು.
ನಾನು ಎಂತ ಸಹ ಮಾತಾಡ್ಲಿಲ್ಲ ಬಗ್ಗೆ. ಅಣ್ಣ ಬಿಡ. ನಿನ್ನದು ಮುಖ ತೋರಿಸು ಸ್ವಲ್ಪ ಫಸ್ಟ್.
ಮೊಲ ಗಾಡಿ ಬಿಡ್ ಪೊಲೀಸ್.
ಅತ್ತತ್ತು ಮೋಲ್ ಗಾಡಿ ಉಂಡಾಡೆ ಬೋದು ಗುದ್ದುನು ಪಂಡ್ಯವಲ್ಲ ಯಾನು ಅಲ್ಲಿ ನನ್ನ ಗಾಡಿ ಇರೋದು ಬಂಡೆ ಹಾಗಾದ್ರೆ ಅದಕ್ಕೆ ತಗೊಂಡೋಗಿ ಗುದ್ದುತ್ತೇನೆ ಬಂಡೆ.
ಹೀಗೆ ಹೋಗು, ಎಲ್ಲಿ ಗೊತ್ತಿ ನೋಡುವ.
ಅತ್ತ ಹಾಗಾದ್ರೆ ತಗೊಂಡೋಗಿ ಗುದ್ದುತ್ತೇನೆ ಬಂಡೆ. ನಾ ಬೈಯೋದಿಲ್ಲ, ಗುಂಡಣ್ಣ ಓಡಿಸ್ಕೊಂಡು ಬರ್ತಾರೆ ಅಂತ ಹೇಳಿ.
ಆ ಚೈನ್ ಕಟ್ ಆಗಿದೆ ಕುತ್ತಿಗೆದು.
ಚಿನ್ನದ.
ಹಾ.
ಯಾಕೆ ಸುಲೆ ಓಯ್ ಮಾಮ.
ಕಟ್ಟಾದಲ್ಲ, ಅದು ಬಿಚ್ಚಿದು.
ಚೈನ್ ಕಟ್ ಆದ ಮಲ್ಲ.
ಕಟ್ಟಾಗ್ಲಿಲ್ಲ, ಬಿಚ್ಚಿದು.
ಇಲ್ಲ, ಕಟ್ಟು ಕಟ್ಟೋದು ಕಟ್ಟೋದು.
ಅದಾದ ತೆಗ್ದಿದ್ದೆ.
ಕೊಲ್ಕೆ ಮಲ್ಪಲ್ಲತ್ತ ಅವು ಥ್ರೆಡ್ ಇಪ್ಪು ನೀವು.
ಬಿಡ, ಎಷ್ಟು ಇದು ಮಾಡ್ತಿ?
ಬಿಡ ಹಲೋ ನೋಡ ಅಂದ.
ಕೂಲಿದಿಲ್ಲ.
ಮರಿಡುಮ್ಮಿ.
ಡುಮ್ಮ ಡುಮ್ಮ.
ಮರಿಡುಮ್ಮಿ ಅವು.
ಮೀನಿಂಗ್ ಆಫ್ what ಮರಿಡುಮ್ಮಿ?
ಒಂದು ಮಲ್ಲ ಡುಮ್ಮಿ, ಅವು ಮರಿಡುಮ್ಮಿ.
ಈರ ಅವೆಡ್ದು ಮಲ್ಲ ಡುಮ್ಮ. ನಾನು ಸಪುರಾಗಿದ್ದೆ, ನಮ್ದು ಕ್ಯಾಟ್ ಇಲ್ಲ.
ಎತ್ತಾರತ್ತ.
ನೀರುಳ್ಳಿ ಟೊಮೆಟೊ ಫ್ರೈ ಮಲ್ತ್ ಲತ್ತಂಡೆ ಪಾಡ್ದು ಕಾಯಿ ಮೆಣಸು ಪಾಡ್ದು ಮಂಜೊಲು ಉಪ್ಪು ಪಾಡ್ದು ಬೇರೆ ದೀಪಿ.
ಆತೆ ಮಗ ತಿಂತಿ.
ಬಗ ಬೇಸಾಯ ಬಕ್ಕ ಒಂತೆ ತಾರೆ ಪಾಡ್ದು.
ಮುಚ್ಚಿ ದೀಪ. ಮೇಲೆ ಕೆಳಗೆ ಕೂತ್ಕೊಂಡು ತುರಿಯುವುದು.
ಖಾರ ತುರಿಯುವುದು.
ಎಂತ ಮಾಡುದ? ಕೋಳಿ ಯಾರು ಮಾಡುದು? ಕಟ್ ಮಾಡ್ಬೇಕು ಕೋಳಿ. ಲಾಲ್ ಬತ್ತ ಟೂ ಪೀಸ್ ಅಲ್ಲ, ದೋಸೆ ತರ ಯಾರು ನಿನ್ನ ಇದೆ ಸ್ಟೇಟಸ್ ಹೊರ ಮಾಡಿದ್ದು.
ಅಡ್ಜ.
ಯಾರು ಲೈಕ್ ಮಾಡ್ತಾ ಸ್ಟೇಟಸ್ ಎಲ್ಲ ಹಾಕ್ಬೇಕು.
ಅವನು ಅವನು ಬೈತಾನೆ.
ನಾನು ಯಾಕೆ ಬೈಯುದು?
ಹೌದಾ?
ನಾನು ಯಾಕೆ ಬೈಯುದು? ಯಾವಾಗ? ನನ್ನ ಫೋಟೋ ಹಾಕ್ಲಿಕ್ಕಿಲ್ಲ ಅಂತ ಹೇಳುದು. ಹಾ.
ನೀನ್ ನನ್ನ ಜಾಗ ತೆಗಿತಾ ಅಲ್ಲಿ ಅವ್ರು ತೆಗಿತಿ.
ಒಂದು ದೊಡ್ಡ ಮಂಗ, ಒಂದು ಸಣ್ಣ ಮಂಗ, ಏನ್ ತೊಯ್ತು ಉಂಟು. ಹಾ, ಈಗ ಬಾಯಿಗೆ ಬಾಯಿಗೆ ಹಾಕೊಳ್ತಾರೆ ಈಗ.
ಒಂದು ದೊಡ್ಡ ಮಂಗ, ಒಂದು ಸಣ್ಣ ಮಂಗ. ಇನ್ನು ಏನು ನೋಡಿ ನೋಡಿ ಬಾಯಿಗೆ ಹಾಕೊಳ್ಳುದು ಏನನ್ನು.
ಮೊಬೈಲ್ ಈಗ.
ಸಣ್ಣದಲ್ಲ.
ಎರಡು ಮಂಗಗಳು ಈಗ ಏನು
ಹ್ಮ್.
ಇದು ನಿಮ್ಮದು ಮೊಬೈಲ್ ಕೆಳಗೆ ಹಾಕಿದ್ರೆ ನಾನು
ಎರಡು ಜನ ಮಂಗಲ್ ನಂಗಲ್ ಕುಲ್ದೇರು.
ಹಾ. ಒಂದು ಸಣ್ಣ ಮಂಗ, ಒಂದು ದೊಡ್ಡ ಮಂಗ.
ಅದು ಚಿಕ್ಕದು ಮಂಗ ಏನು
ಅದು ಅದು ಏನು ಹೆಕ್ಕಿ ಬಾಯಿಗೆ ಹಾಕೊಳ್ಳುದು.
ಪ್ಲೀಸ್ ತೆಗಿಬೇಡ, ಸತ್ತಿ ಕೆಳಗೆ ಹಾಕ್ತಿ ಈಗ.
ಈಗ ತುರ್ಸುವ ಜನ ಚೇಂಜ್ ಆಯ್ತು. ಶವಿ ತುಪ್ಪನ.
ರಿಕ್ಷಾ ಪುಲ್ಲೇರ ಹಾಕೊಂಡು. ಮಾಂಸ ಬನ್ನಿ.
ಅರ್ಣನಿ ಎನ್ನೆಜ್. ರಿಕ್ಷಾಗ ಗೋಪುರ ಗೆತ್ತ ನೋಡಿ, ರಿಕ್ಷಾ ದಿವಂ ಪಾತ್ರ ಪೋಡು ಒಂಜಿ ಮೈಕ್ ಗೆತ್ತ ನೋಡಿ.
ಮೊಬೈಲ್ ಪೂರ ಹಾಕುದು.
ಮೊಬೈಲ್ ಗೋಪುರ ಐತೇ ಗಿಂಜ ಕ್ಯಾಮರಾ 50,000 ಉಂಡೈಕ್, ಐ ಉಂಡೈಕ್. ಕಮ್ಮಿ ಮುಪ್ಪ ಅವೆರ್ದು ಕಮ್ಮಿ ಹೆಚ್ಚು.
ಅಂದು ಪಕ್ಕದ.
ಹ?
ಮೊಬೈಲ್ ಸಿಕ್ಕ.
ಹಾ, ಗಾಡಿ ಸಿಕ್ಕ ಪೋಣ ಸೀದಾ. ಅವೇ ಇರ್ತಾವ 15,000ದ. ಮೊಬೈಲ್ ನೋಡ್ತಾ ತಿನ್ನೋದು. ನೋಡಿ ತಿನ್ನೋದು. ಜಂಕ್ ಫುಡ್, ಜಂಕ್ ಫುಡ್ ತಿಂದು ಎಷ್ಟು ದೊಡ್ಡ ಜೀವ ಆದದ್ದು. ನಡೆ ನಡೆ ತಿನ್ನೋದು ಮುಖಕ್ಕೆ ಹಾಕೊಳ್ಳೋದು. ಎಷ್ಟು ಜನ ಬೋಡು ಮಲ್ಪೇರಿ ಹೋಗ್ತೀನಿ.
Zoom ಮಾಡೋದು.
ಅದಲ್ಲ, ಇದು ತೋರಿಸ್ಲಿಕ್ಕೆ.
ಅದು ಎಲ್ಲ ತೋರ್ಸ್ಲಿಕ್ಕಿಲ್ಲ.
ಯಾರು ಹೇಳಿದ್ದು?
ಇನ್ಫೆಕ್ಷನ್ ಆಗ್ತದೆ ಅದೆಲ್ಲ.
ಏನ್ ಆಗುದಿಲ್ಲ.
ಏನಕ್ಕೆ?
ತಿನ್ನುದಿಲ್ಲ, ತಿನ್ನುವಾಗ ಇನ್ಸ್ಪೆಕ್ಷನ್ ಆಗುದಿಲ್ವಾ?
ಇನ್ಫೆಕ್ಷನ್.
ನಿನ್ನ ರೆಕ್ಕೆ ಬರ್ತದೆ.
ಚಿಕನ್ ಸುಕ್ಕ. ಕೋರಿದ ವೆಜ್ ತರಕಾರಿ ಮೀನ ಕೋರಿದ. ಸರಿ ಸರಿ, ಬಕ್ಕ ತೂಕ.
ಹಾ, ಕೋರಿ ಸುಕ್ಕ ಆದಾಂಡ್ ವಿಡಿಯೋ ಬರೋದು ಮತ್ತೆ ಕೋರಿ ಸುಕ್ಕ ಆದಾಂಡ್. ಹಾ, ಚೌಪ ಅಂಡಾಂಡ್. ಚವಿ ಜಾತಿನಾ? ಪುರಾಂಡ್ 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 ನಿನ್ನ ನನ್ನೆಲ್ಲ ಹಾಕಿದೆಪ್ಪ.
ಎಕ್ಕಡೆ ಗೇಜಿನ ಸರ್ ದೋಸೆದ ಒಂದು ಗಟ್ಟಿ ಗಟ್ಟಿ.
मैंने को देखकर बहुत डर।